ಇನ್ನು ಗಟ್ಟಿಮೇಳ ಸೀರಿಯಲ್ನಲ್ಲಿ ಅದ್ಭುತವಾದಂತಹ ಪಾತ್ರವನ್ನು ಮಾಡ್ತಿದ್ದಂಥ ಹಾಗೂ ಖ್ಯಾತ ನಾಯಕಿಯಾಗಿದೆ ಅಂತವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತದೆ. ಹಾಗಾದ್ರೆ ಏನಾಗಿದೆ ಈ ನಟಿಗೆ, ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಸದ್ಯ ನಟಿ ಅಮೂಲ್ಯ ಮತ್ತು ವೇದಾಂತ್ ಅವರಿಗೆ ಕೂಡ ಇದೊಂದು ದೊಡ್ಡ ಮಟ್ಟಿಗೆ ಬ್ರೇಕ್ ಅಂತ ತಂದುಕೊಟ್ಟಂಥ ಸೀರಿಯಲ್ ಅಂತ ಹೇಳ್ಬೋದು. ಹೊಸಬರಾಗಿ ಬಂದಂಥ ಇವರು ಅದರಲ್ಲಿ ಅಮೂಲ್ಯ ಅಂತ ಹೊಸ ಪಾತ್ರಧಾರಿಯಾಗಿ ಬಂದು ತುಂಬಾ ಅದ್ಭುತವಾಗಿ ಅಭಿನಯ ಮಾಡಿ ಒಳ್ಳೆಯ ಹೆಸರು ಕೂಡ ಪಡೆದುಕೊಂಡರು. ಈ ಸಾಲಿನಲ್ಲಿ ಏನು ತಾಯಿಯ ಪಾತ್ರದಲ್ಲಿ ಸೀಸನ್ ಒಂದರಲ್ಲಿ ಒಂದು ಸುಮಾರು ಒಂದೂವರೆ ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳು ಮಾಡಿದಂಥ ಪದ್ಮಾ ಕುಮಟ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿದೆ. ಜೆ ಪಿ ನಗರದ ಮೂರನೇ ಹಂತದಲ್ಲಿ ಇವರ ಮನೆ ಕೂಡ ಇತ್ತು. ಈಗ ಅದೇ ಮನೆಯಲ್ಲಿ ಸುಮಾರು ಕಿಡ್ನಿ ವೈಫಲ್ಯದಿಂದ ಕಿಡ್ನಿ ವೈಫಲ್ಯದಿಂದ ಮತ್ತು ಶ್ವಾಸಕೋಶ ಸಮಸ್ಯೆಯಿಂದ ಸುಮಾರು ಒಂದು ವರ್ಷಗಳಿಂದಲೂ ಕೂಡ ಬಳಲ್ತಿದ್ರು ಅಂತ ಹೇಳಲಾಗುತ್ತೆ. ಪ್ರತಿದಿನ ಕೂಡ ಡಯಾಲಿಸಿಸ್ಗೆ ಒಳಗಾಗ್ತಿದ್ರು. ಸುಮಾರು ಒಂದು ಐವತ್ತಕ್ಕೂ ಅಧಿಕ ಸೀರೆಗಳಲ್ಲಿ ನಾಯಕಿಯಾಗಿ ಕೂಡ ಗುರುತಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಅಲ್ಲಿ ವಟಾರ, ಮುಕ್ತ ಮತ್ತು ಮುಕ್ತ ಮುಕ್ತ ಮಗಳು ಜಾನಕಿ, ಹೀಗೆ ಟಿ ಎನ್ ಸೀತಾರಾಮ್ ಅವರು ಮಾಡುವಂಥ ಪ್ರತಿಯೊಂದು ಸೀರಿಯಲ್ನಲ್ಲೂ ಕೂಡ ನಮ್ಮ ಪದ್ಮಾ ಕುಮಟ ಅವರು ಅಭಿನಯ ಮಾಡ್ತಿದ್ದರು. ಇಂಥ ಅದ್ಭುತವಾದ ಕಲಾವಿದ ಈಗ ಕೇವಲ ಐವತ್ತೆಂಟನೇ ವಯಸ್ಸಿನಲ್ಲೇ ತೀವ್ರವಾದ ಹೃದಯಾಘಾತವಾಗಿ ಮತ್ತು ಕಿಡ್ನಿ ವೈಫಲ್ಯದಿಂದ ಇಂದು ಮುಂಜಾನೆ ಐದು ಮೂವತ್ತರ ಸುಮಾರಿನಲ್ಲೇ ಕೊನೆ.